ಫ್ರೆಂಡ್ಸ್, ಇವತ್ತು ರಾಣೆಬೆನ್ನೂರು ಮಾರ್ಕೆಟ್ ಬಂದಿ ನೋಡ್ರಿ. ಇನ್ನು ಈಗ ಇನ್ನೂ ಶುರು ಆದಿತ್ತು ಮಾರ್ಕೆಟ್, ಇನ್ನು ಈಗ ಶುರು ಆದೈತಿ. ಫಸ್ಟೇ ದೊಡ್ಡ ದೊಡ್ಡ ಮರಿ ಹಿಡಿಯೈತಿ ನೋಡ್ರಿ ಇಲ್ಲಿ. ಮರಿ ಒಳಗೆ ದೊಡ್ಡ ಮರಿ ಇವು, 25-30 kilo live weight ಇದಾವೆ. ಏ ಏನು ರೇಟ್ ಇದಾವೆ ಇವೆಲ್ಲ ಬಶಾ ಅಣ್ಣ? ಏನು ರೇಟ್ ಇದಾವಲ್ಲ?
12.5, 13.
12.5, 13, 12.5, 13, 12.5, 13,500 रुपये बता रहे। एक लाइव वेट में एक 25 किलो तक है, 25-30 किलो के अंदर के बच्चे हैं पूरे। ಸಿರಾಜ್ ಯಾವ್ದೋ ಒಂದು ಬೆಳಗ್ಗೆ ಬೆಳಗ್ಗೆ ಒಂದು ಗಿರಾಕಿ ಹಿಡ್ಕೊಂಡ್ ನೋಡ್ರಿ ಸಿರಾಜ್.
ಬಕ್ರಿ ಬಕ್ರಿ ಒಂದು ಪಾರ್ಟಿ ಹಿಡ್ಕೊಬಂದು.
ಮಕ್ರಿ
ಏ ಅಲ್ಲ, ಅವಲ್ಲ ಮಾಡಕತ್ತಿರೋದು ಬಕ್ರಿ.
ನೋಡ್ರಿ,
ಬೆಳಗ್ಗೆ ಬೆಳಗ್ಗೆ ಒಂದು ಪಾರ್ಟಿ ಹಿಡ್ಕೊಬಂದ.
ಮರಿ ಭಾಳ ಚೆನ್ನಾಗ. ಏ ಬಶ, ಏನು ರೇಟ್ ಇದಾವೆಲ್ಲ?
ಇವು 6,000 ನಡದ 9,000 ಬಿಟ್ಟದ ಅದ ನೋಡು.
6,000 ಅಂದ್ರೆ 9,000, 6,000 से 9,000 तक है इसमें बच्चे। ನಮಸ್ತೆ ಗಣೇಶಣ್ಣ, ಆರಾಮಿದ್ದೀರಿ? ಏನ್
ಬಂದಲ್ಲ ಅದಕ್ಕ
ಏನೋ ಬಂದಿಲ್ಲಪ್ಪ, ಇವತ್ತೇ ಬಂದಿ ನೋಡು. ಹಾಂ
ಬಿರಾಣಲ್ಲಿ ಬರಲ್ಲ.
ಏ ಇದು ಎಷ್ಟೇ ಮರಿ?
ಅದು ಮರಿ ರೇಟ್ ಇವು 6.5, 7.5, 8,000 ಲಾಸ್ಟ್.
ಮರಿ ಏನು ರೇಟ್ ಇದಾವೆಲ್ಲ? 8,000, 6.5, 7.5, 8,000 ರೂಪಾಯಿ. ಓಕೆ,
ಕೆಟ್ಟ ಮರಿ ನೋಡಿ ನಡೀತೇನೆ.
ಎಷ್ಟಣ್ಣ ಜೋಡಿ ಇದೆ? 45. ಇದು 38 ಜೋಡಿ. ಇದು ಒಳ್ಳೆ. 38. ನಮಸ್ತೆ.
ಮ್ಯಾಲ 500 ಅಂತ ಅಂತಾನೆ, ಮತ್ತೆ ಅದ್ನ ಮಾತಾಡ್ತಾನ. 5.5 ಕೊಡೋ ಒಯ್ಯ
ಇಲ್ಲಣ್ಣ, ಈಗ ಹೆಂಗ್ ಗೊತ್ತ, ಅವನು ಹೋಗಿ ಮಾರ್ಕೆನ. ಈಗ ಅದು ಈಗ ಮರಿ ಹಿಡ್ಕೊಳ್ಳೋದು ನಿಮ್ಮ ಹತ್ರ.
ಇದು ಚೆನ್ನಾಗಿದೆ.
ಅಣ್ಣ ಎಷ್ಟಿದೆ?
ಇದ 32 ಹೇಳಿ.
ಹ್ಞೂ 35. ಬೋಡ
ಬೋರ್ಡ 28.
28. ಬೋಡ ಇನ್ನು ಅದರಿಂದ ಇದರಿಂದ ಜಾಸ್ತಿ ಬೋಡ ಮಟನ್ ಬರ್ತಿದೆ. ಇದು 28 ಹೇಳತ್ತೀರಿ, ಇದು 32 ಹೇಳತ್ತೀರಿ, ಯಾಕೆ?
ಅಂದ್ರೆ ಇದ್ರದ ಬೇರೆ ಅರ್ಧ ಬೇರೆ ನಾ ಬೆಲೆ.
ಟೇಸ್ಟ್ ಬೇರೆ ಅಂತೀರಿ.
ಟೇಸ್ಟ್ ಅಲ್ಲ, ಟೇಸ್ಟ್ ಒಂದಣ.
ಅಲ್ಲಲ್ಲ, ರೇಟ್ ಒಳಗೆ ಟೇಸ್ಟ್ ಹೇಳಿದ್ದು ನಾನು, ಮಟನ್ ಟೇಸ್ಟ್ ಅಲ್ಲ. ಚಾಯ್ಸಿಂಗ್ ಒಳಗೆ ಚಾಯ್ಸಿಂಗ್ ಮರಿ ಬರ್ತಲ್ಲ, ಹಂಗಾಗಿ. ಇಲ್ಲ ಐತೆ ನೋಡ್ರಿ ಇಲ್ಲಿ ದೊಡ್ಡ ಸೈಜ್ ಹೆಂಗೈತಿ. ಕರಿ ಚಂಡ್ RL fresh. ಎಷ್ಟು ರೇಟ್ ಇದೆ ಫಾರೂಕ? ಕೆತ್ತ ರೇಟ್? 45, 45,000 ಛೇದಾತ್. ಇದು ಬಿಗ್ ಮೌಳಿ,
ಅವ್ನು ನೋಡು ಓನರ್ ಹೆಂಗದನ, ಓನರ್ ಮಕ ಇಟ್ಟಿ ಒಟ್ಟ ಕಲರ್ ಬಂದ್ಬಿಟ್ಟ ನೋಡ.
ಮೌಳಿ ಕಲರೇ ಬಂದಿದೆ.
ಏ ಒಂದಿನ ಅವ್ರು ಎಳೆಯ ಕರ್ಕೊಂಡ್ ಹೋಗಿದ್ನ ಅಂತ ಶ್ರಾವಣದಾಗ ಅವನು ಹೆಚ್ಚು ಗಜನ ಕೇಳಿದ್ದ ಅವನು.
ಇದೊಂದು ದೊಡ್ಡದೈತೆ ನೋಡ್ರಿ ಇಲ್ಲಿ.
ಅನ್ನಾರ ಬೆಂಕಿ ಪಾವ್ರಿ.
ಹಾ ಮಾಡತ್ತೀನಿ ಅಣ್ಣ. ಎಷ್ಟಣ್ಣ ರೇಟ್ ಇದು? ರೇಟ್ ಎಷ್ಟು? 20. ಚೆನ್ನಾಗಿದೆ ನೋಡ್ರಿ ಮರಿ ಇದು. 20,000 ರೂಪಾಯಿ ಹೇಳತ್ತಾರ. Busy phone, busy phone busy ಇದೆ. ಇದು ನಾವು ಕಟಿಂಗ್ ಮಾಡಿಸಿಲ್ಲ ಹೆಂಗಿದೆ? ಕೂದಲ ಫುಲ್ ಇದಾವ ಮರಿ. ಬರೀ ನಿಮ್ದದ ಎಷ್ಟದ ಅದು?
22
ಅದು 22. ಇದು
32.
32. ಎಲ್ಲಿದ್ದೀರಿ ಉಮೇಶ್ ಅಣ್ಣ? ಎಲ್ಲಿದಾವ ಕುರಿವು? 22.
ಎಷ್ಟಣ್ಣ ಹೇಳ?
38.
38 ರೀ. ಎರಡಲ್ಲ ಅದಣ್ಣ? ಇದು ಮರಿಗುರಿ ಭಾರಿ ದೊಡ್ಡ ಸೈಜ್ ಅದಣ್ಣ ಇದು. ಎಷ್ಟು ರೇಟ್ ಅಣ್ಣ? 38 ರೀ. ಮರಿಗುರಿ ದೊಡ್ಡ ಸೈಜ್ ನೋಡಿ. ಬಿಡಿ ಬಿಡು, ಇರ್ಲಿ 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 ಅಣ್ಣ, ಇರ್ಲಿ. ಅಲ್ಲೊಳಗೆ ಭಾಳ ದೂರ ಇದೆ. ಬೇಡ ಬೇಡ, ಹಲ್ಲು ಬೇಡ. ಓಕೆ ಬಿಡ್ರಿ, ಪರವಾಗಿಲ್ಲ. ಉಮೇಶ್ ಅಣ್ಣ ಏನಪ್ಪ ಅಂದ್ರೆ ಒಳ್ಳೆ ದೊಡ್ಡ ದೊಡ್ಡ ಸೈಜ್ ತರ್ತಾರೆ ನೋಡ್ರಿ. ಇದು ಭಾರಿ ಚೆನ್ನಾಗಿದೆ ನೋಡಿ. ಎರಡಲ್ರಿ ರೇಟ್? 28,000. ಚೆನ್ನಾಗಿದೆ ಮರಿ, 28,000. ಇದು ನಾಲ್ಕಲ್ ರೇಟ್?
4 ಐತಿ ನೋಡ ಇದು. ರೇಟ್ 34 ಹೇಳಿದೇನ.
34. ನಿಮ್ದು ಯಾವ ಊರಣ್ಣ ನಿಮ್ದು?
ನಮ್ದು ರಾಣೆಬೆನ್ನೂರಣ್ಣ.
ಏನು ಹೆಸರು ನಿಮ್ದು?
ನಮ್ಮ ಹೆಸರು ಚಂದ್ರಣ್ಣ.
ಚಂದ್ರಣ್ಣ ಅಂತ. ಇವರು ಇಂಥವು ಆಡ್ಸೋವಾಗಲಿ ಮತ್ತು ದೊಡ್ಡ ಸೈಜ್ ಆಗಲಿ ಇದೇ ಥರ ಅದು ಕೊಯ್ಯ ಕಡಿಮೆ ತರ್ತಾರೆ. ಭಾಳ ಕಡಿಮೆ ಅಂದರೆ ಭಾಳ ಕಡಿಮೆ. ಐತು ಅಂದ್ರೆ ಒಂದು ತಂದಿರ್ತಾರೆ ಅಷ್ಟೇ, 4 8,000 ತರ್ತಾರೆ ನೋಡ್ರಿ. ಚಂದ್ರ ನನಗೆ ಹೆಸರೆಲ್ಲ ಗೊತ್ತೈತಿ, ನಿಮಗೆ ಗೊತ್ತಾಗ್ಲಿ ಅಂತ ನಾನು ಕೇಳೋದಷ್ಟೇ. ಅದು ನನಗೆ ಹೆಸರು ಅವ್ರ ಅಡ್ರೆಸ್ ಗೊತ್ತೈತಿ. ನಾನು ನಿಮಗೆ ಯಾಕೆ ಕೇಳ್ದೆ ಅಂದ್ರೆ ನಿಮಗೆ ಗೊತ್ತಾಗ್ಲಿ ಅಂತ ಅಡ್ರೆಸ್. ನಮಸ್ತೆ ರೆಡ್ಡಿಗಾರು. ಇಲ್ಲೇ ನೋಡ್ರಿ, ಬ್ಯೂಟಿಫುಲ್ ಪೀಸ್ ಇಲ್ಲ ಐತಿ ನೋಡ್ರಿ. ನಮಸ್ತೆ, ಆರಾಮಿದ್ದೀರಿ? ಏನಿದಣ್ಣ? ಗುಡ್ ಮಾರ್ನಿಂಗ್ ಅಲ್ರಿ, ಆಗ್ಲೇ ಗುಡ್ ಬಿಸಿಲು ಇದ್ದಾಗಲೇ ಗುಡ್ ಆಫ್ಟರ್ನೂನ್.
ನಿಮ್ಗೆ ಈಗ ಗುಡ್ ಮಾರ್ನಿಂಗ್ ಆಗೈತಿ.
ನಮಗೆ ಈಗ ಸಿಕ್ಕಿ ಅಂದ್ರೆ ಈಗ ಗುಡ್ ಮಾರ್ನಿಂಗ್.
ನಾವ್ ಬೆಳಗ್ಗೆ 5 ಗಂಟೆಗೆ
ಎಷ್ಟಣ್ಣ ಇದು?
ಬರೀ 38.
38.
ಯಾರಾದ್ರೂ
ಸಸ್ತಾ 38. ಅಲ್ಲೇ
ಬರೇ 4
ನಾಲ್ಕಲ್ಲ, ಆರಲ್ಲ, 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 ನಾಲ್ಕಲ್ಲ, ಆರಲ್ಲ, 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 ಆರಲ್.
6.
ಎಷ್ಟಂತ ರೇಟ್ ಅಣ್ಣ? ಎಷ್ಟು ಆರಲ್ ರೇಟ್ ರೀ? 35. ಚೆನ್ನಾಗಿ ಸೈಜ್ ಗೀಸ್ ಚೆನ್ನಾಗೈತೆ. 35,000 ರೂಪಾಯಿ ಅದು ಚೆನ್ನಾಗೈತೆ ಮರಿ. 35. ಮಂಜಣ್ಣ ಎತ್ ಬೇಕಿತ್ತು ಇದು ಮರಿ, ಚೆನ್ನಾಗಿ ತಗೋಬೇಕಿತ್ತು ಇದು.
ಕೇಳಿದ್ರೆ 30,000.
ಈ ಥರ ಭಾಳ ಚೆನ್ನಾಗಿ ಮರಿ, ಸೈಜ್ ಗೀಸ್ ಒಳಗೆ ಚೆನ್ನಾಗಿ ತಗೊಳ್ರಿ ಅದು. ಮಾತಾಡಿ ಮಾತಾಡ್ ತಗೊಳ್ರಿ ಅದು. ನಮಸ್ತೆ, ಆರಾಮಿದ್ರಿ? ಆರಲ್ಲ ಆರಲ್ಲ ನಾಲ್ಕಲ್ಲ. ರೇಟ್ 26, 26,000 ರೂಪಾಯಿ. Cheap and best. ಪೂರ್ತಿ ಮಾರ್ಕೆಟಿಗೆ ಭಾಳ ಮಸ್ತ್ ಐತೆ ನೋಡ್ರಿ ಅದು, ಬ್ಯೂಟಿಫುಲ್ ಐತೆ ಅದು. ಅಣ್ಣ ಆರಾಮಿದ್ರಿ? ಇದನ್ನು ಭಾಳ ಚೆನ್ನಾಗೈತಿ. ಅಂದ್ರೆ ಏನಪ್ಪ ಮಟನ್ ಪರ್ಪಸ್ ಇದು, ಸ್ವಲ್ಪ ಕಾಲು ಇದು ಇದೆ. ಎಷ್ಟಣ್ಣ ರೇಟ್ ಇದು?
26.5.
26 ಓಕೆ. ಹೇಳೋದ ರೇಟ್ ಒಳಗೂ ಚೌಕಸ್ ಮಾಡ್ಬೋದು ಇನ್ನು ನೀವು. ಓಕೆ, ಈ ರೇಟಿಗೆ ಮೀಟ್ ಪರ್ಪಸ್ ಅಂದ್ರೆ ಓಕೆ ಇದು. ತಡ್ರಿ, ಆ ಕಡೆ ಭಾಳ ದೊಡ್ಡ ದೊಡ್ಡ ಇದು, ಆ ಕಡೆ ಹೋಗಿ ತೋರಿಸ್ತೀನಿ ನಿಮಗೆ. ಏ ಏ ಏ ಏ ದಬ್ಬಡ ಅದು ಮಾಡಾಯ್ತಾಗ್ಲೇ, ನೀ ಹೇಳೋದೇನು ಮಾಡಾಯ್ತು. ದಬ್ಬಾತ ನೋಡ್ರಿ, ವಿಡಿಯೋ ಮಾಡಿದ್ರೆ ವಿಡಿಯೋ ಮಾಡಮ್ ದಬ್ಬಾತ ನೋಡ್ರಿ ಅವನು. ಮಾಡಾಯ್ತು ಬಿಡದು. ಇವೆಲ್ಲ ಮಟನ್ ಪರ್ಪಸ್ ನೋಡ್ರಿ, ಎಲ್ಲ ಮಟನ್ ಪರ್ಪಸ್ಸಿಗೆ ಬರ್ತಾವಲ್ಲ ಕುರಿ. ಆಕಳ ಆಕಳ ಆಗ್ಲಿ ಆಗ್ಲಿ ನೋಡಂತ ನೋಡ್ರಿ. ದೇವ್ರದೇನೋ ಒಂದೊಂದು ಫಾರಮ್ ಆಗ್ಲಿ, ಎಲ್ಲ ತಗೊಂಡೋಗಿ ಸಾಕನಂತೆ. ಎಲ್ಲ ಏನೇನ್ ಸಿಗ್ತಾವ ಎಲ್ಲ, ಕೋಳಿ ಗೀಳಿ ಏನೇನ್ ಸಿಗ್ತಾವ ಎಲ್ಲ ಸಾಕದೆ ಫಾರ್ಮ್ ಒಳಗೆ. ಏನಣ್ಣ? ಹೌದು.
ಯಾವ್ದು ಜೀವನ ಅಣ್ಣ?
ಬೀರಣ್ಣ ನಮಸ್ತೆ, ಆರಾಮಿದ್ರಣ್ಣ? ಭಾರಿ ಚೆನ್ನಾಗಿದಲ್ಲ ಮರಿ ಇದು. ಎಷ್ಟಲ್ಲ ಅಣ್ಣ ಇದು?
ನಾಲ್ಕಲ್ಲ ಐತೆ ನೋಡಿ.
ನಾಲ್ಕಲ್. ರೇಟ್ ರೀ?
36.
36. ಭಾರಿ ಚೆನ್ನಾಗಿದೆ ನೋಡ್ರಿ ಮರಿ ಇದು. ಕೊಂಬ್ ಗಿಮ್ ಭಾಳ ಚೆನ್ನಾಗಿದೆ ನೋಡ್ರಿ ಕೊಂಬ್. 36. ನಾಲ್ಕಲ್ಲ?
ಹ್ಞೂ ಅಣ್ಣ, ನಾಲ್ಕಲ್ಲ.
ನಾಲ್ಕಲ್ಲ. ಇದು ಅಣ್ಣ ಆರಲ್ಲಿ ದೊಡ್ಡ ಸೈಜ್ ಐತೆ ನೋಡ್ರಿ ಇದು.
ಇದು ಆರಲ್ಲ ಇದು.
ಇದು ರೇಟ್ ಅಣ್ಣ?
42.
42. ಆರಲ್ಲಿ 42, ದೊಡ್ಡ ಸೈಜ್.
ಏನ್ ಚೆಕಿಂಗ್ ಮಾಡೋದ? ಚೆಕಿಂಗ್ ಮಾಡದಿರಿ, ವಿಡಿಯೋ ಒಳಗೆ ಬಂದಿರಿ ನೀವು ಚೆಕಿಂಗ್ ಮಾಡಿದ್ದು. ಅಣ್ಣ ಹೋದ್ರ ಹಂಗೆ ಕೇಳಿಲ್ಲ. ಇವೆಲ್ಲ ಯಾರ ಫಾರ್ಮ್ ಒಳಗೆ ಸಾಕಾರ ನೋಡ್ರಿ, ಫಾರ್ಮ್ ಒಳಗೆ ಸಾಕ್ ತಂದಾರ, ಫಾರ್ಮ್ ಒಳಗೆ ಇರೋದೆಲ್ಲ. ಇದು ನೋಡ್ರಿ ಹೆಂಗಿದಾವ ಕೊಂಬು, ಇದ್ರದ್ದು ಕೊಂಬು ಹೆಂಗೈತೆ ಅದು ಕೊಂಬು ಹಿಂಗೆ ಉಲ್ಟಾ ತಿರ್ಗಾವ. ಏ ಎಷ್ಟಣ್ಣ ರೇಟ್ ಇದೆ? ರೇಟ್ ರೇಟ್ 28,000 ರೂಪಾಯಿ. ಭಾರಿ ಸೈಜ್, 28,000 ರೂಪಾಯಿ. ಚೆನ್ನಾಗಿ ಸೈಜ್. ಈ ಮರಿ ಚೆನ್ನಾಗಿ ನೋಡ್ರಿ, ಮರಿ ಕುರಿ ಇಲ್ಲ ಅಂದ್ರೆ ಎರಡಲ್ಲಿ ಇರ್ಬೋದು ಇದು. ಜಗದೀಶ್ ಅಣ್ಣ ಎಷ್ಟು ರೀ ರೇಟ್? ನಮಸ್ತೆ, ರೇಟ್ ಅಣ್ಣ?
ಎರಡಲ್ರಿ 26
26.5.
26 ಎರಡಲ್ಲ.
26.5. Mister one and only Shambhu Linga
26
26
ಕೇಳತ್ತಾಗ ಒಂದ್ ಎರಡು ಯಾಕೆ?
Nagappa, mister Nagappa Huli is back.
ನಮಸ್ಕಾರ.
ನಮಸ್ತೆ, ಆರಾಮಾಗಿರಿ ನಾಗಪ್ಪರೇ?
ಆರಾಮಾಗೈತೆ.
ಹಾಂ, ನಮ್ಮ ನಾಗಪ್ಪರ ಬಂದ ನೋಡ್ರಿ ವಾಪಸ್ ಪ್ಯಾಟಿಗೆ ಭಾಳ ಸಮಯ. ಅವತ್ತು ಆಕ್ಸಿಡೆಂಟ್ ಆಗಿದೆ ಅಂದ್ರಲ್ಲ ಇವರೊಬ್ರು ಇದ್ದೊಳಗೆ. ನಾಗಪ್ಪ is back.
3 ತಿಂಗಳು ರೆಸ್ಟ್, ಇನ್ನು 3 ತಿಂಗಳು ಬೇಕಂತ ಡಾಕ್ಟರ್ ಹೇಳ್ಯಾರ.
3 ತಿಂಗಳ ರೆಸ್ಟ್. ನೀ ಮತ್ತೆ ಯಾಕೆ ಬಂದ್ರಿ ಪ್ಯಾಟಿಗೆ ಯಾಕೆ ಬಂದ್ರಿ ಮತ್ತೆ?
ಅಂದ ನೋಡೋಣ ಅಂತ ಮನ್ಯಾಗ ಬೇಜಾರ.
ನೋಡಿ ಮನೆಗೆ ಹೋಗ್ರಿ, ಜಲ್ದಿ ಹೋಗ್ರಿ, ಆಟೋ ಹತ್ತಿ.
ಕೇಳೋಣ ಹೆಂಗ್ ನಡಿತೈತೆ ತಗ, ಹೆಂಗೈತಿಲ್ಲ.
ಇದು ನೋಡ್ರಿ ಎಷ್ಟು ಭಾರಿ ಐತಿ ಮರಿ ಇದು, ಮಸ್ತ್ ಜಾತಿ ಗೀತಿ ಒಳಗೆ ಐತಿ ನೋಡ್ರಿ ಮರಿ ಇದು. ಕೊಂಬೇನು ಕ್ರ್ಯಾಕ್ ಆಗೈತೆ ಏನದು? ಕ್ರ್ಯಾಕ್ ಆಗಿರ್ಬೋದು. ಏ ಇಲ್ಲ ಇಲ್ಲ, ಕ್ರ್ಯಾಕ್ ಆಗಿಲ್ಲ, ಕ್ರ್ಯಾಕ್ ಆಗಿಲ್ಲ. ಹಿಡಿದು ನೋಡ್ತೀನಿ ತಡ್ರಿ.
ಅವ ಮರಿಗಳು ಜ್ಞಾನ ಇರ್ಬೇಕ್ ಮಂದಿ ಕಡೆಗೆ.
ಸ್ವಲ್ಪ ಕ್ರ್ಯಾಕ್ ಆಗೈತಿ, ಕೊಂಬ್ ಕ್ರ್ಯಾಕ್ ಆಗೈತಿ, ಮರಿ ಭಾರಿ ಚೆನ್ನಾಗೈತಿ.
ಫ್ರೆಂಡ್ಸ್, ಮಾರ್ಕೆಟ್ ಇಲ್ಲೇ ಫಿನಿಶ್ ಆಗಿ ಬಂತು ನೋಡ್ರಿ. ನಿಮ್ಮ ಸಣ್ಣ ಮರಿದೊಂದು ವಿಡಿಯೋ ಮಾಡಿ ಫಿನಿಶ್ ಮಾಡಿಬಿಡ್ತೀನಿ. ಹಂಗೆ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಿದ್ರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಈ ವಿಡಿಯೋ ಹೆಂಗೆ ಕಾಣಿಸ್ತಂತ ಕಮೆಂಟ್ ನೋಡ್ರಿ. ಹಂಗೆ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ.
ಏ ಇವತ್ತೇನ ಅಣ್ಣ.
ಆಮೇಲೆ ಪ್ರಶಾಂತ, ಕಡೆಗೆ ಬಿಸಾಕದು, ವಿಡಿಯೋ ಹಾಳು ಮಾಡ್ತೀನಿ ಅಂದ ನೀನು. ಈ ವಾರ ಮರಿ ಭಾಳ ಬಂದವ, ಅಂದ್ರೆ ವ್ಯಾಪಾರ ಆಗಿಲ್ಲ ನೋಡ್ರಿ.